ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಚಿಂತಾಮಣಿ ನಗರಸಭೆಯಲ್ಲಿ ಶ್ವಾನಗಳಿಗೂ ವಿಶ್ರಾಂತಿ ಪಡೆಯುವ ಅವಕಾಶ. ಚಿಂತಾಮಣಿ ನಗರಸಭೆಯ ಕಚೇರಿಗಳಲ್ಲಿ ಶ್ವಾನಗಳಿಗೂ ವಿಶ್ರಾಂತಿ ಪಡೆಯಲು ಮುಕ್ತ ಅವಕಾಶ ಲಭಿಸಿದಂತೆ ಕಾಣುತ್ತಿದೆ. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಬಿಸಿಲಿನ ಬೇಗೆ ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಇವುಗಳಿಂದ ರಕ್ಷಣೆ ಪಡೆಯಲು ನಾಯಿಗಳು ನೆರಳಿರುವ ಸ್ಥಳಗಳನ್ನು ಹುಡುಕುವುದು ಸಹಜ. ಇದೇ ರೀತಿಯಲ್ಲಿ ಚಿಂತಾಮಣಿ ನಗರಸಭೆಯ ಮಹಡಿ ಕಟ್ಟಡದ ವರಾಂಡದಲ್ಲಿ ನಾಯಿಯೊಂದು ತನ್ನ ಮರಿಯೊಂದಿಗೆ ನಿರ್ಭಯವಾಗಿ ವಿಶ್ರಾಂತಿ ಪಡೆಯುತ್ತಿರುವ ದೃಶ್ಯವು ಎಲ್ಲರ ಗಮನ ಸೆಳೆಯಿತು. ಶ್ವಾನಗಳು ಸಹ ಸಮಾಜದಲ್ಲಿ ಸಹಜೀವಿಗಳೇ ಅಲ್ಲವೇ? ಅವುಗಳಿಗೆ ರಕ್ಷಣೆ ಮತ್ತು ಆಶ್ರಯ ನೀಡುವುದು ಸಹ ಒಳ್ಳೆಯ ಕೆಲಸವೇ ಆಗಿದೆ. ಆದರೆ ನಗರಸಭೆಯ ವರಾಂಡದ ಮೆಟ್ಟಿಲುಗಳ ಸಮೀಪ ಶ್ವಾನವು ಮಲಗಿರುವುದನ್ನು ಕಂಡು ಹಲವರಲ್ಲಿ ಭಯ ಉಂಟಾಗಿದೆ. ಏಕೆಂದರೆ ಇದೇ ಕಟ್ಟಡದ ಮೇಲಂತಸ್ತಿನಲ್ಲಿ ಇ ಖಾತೆ ಮಾಡುವ ಪ್ರಕ್ರಿಯೆಯು ನಡೆಯುತ್ತಿದ್ದು, ಹೆಚ್ಚಿನ ಜನರು ಇದೇ ಮೆಟ್ಟಿಲುಗಳ ಮೇಲೆ ಹೋಗಿ ಬರುತ್ತಿರುತ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿನ ನಾಯಿಗಳು ದಾಳಿ ಮಾಡಿದರೆ ಏನು ಗತಿ ಎಂಬುದು ಹಲವರ ಪ್ರಶ್ನೆಯಾಗಿದೆ. ಶ್ವಾನಗಳಿಗೆ ವಿಶ್ರಾಂತಿ ಪಡೆಯಲು ಪ್ರತ್ಯೇಕ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟರೆ ಉತ್ತಮವಾದೀತು ಎಂಬುದು ಕೆಲವರ ಅಭಿಪ್ರಾಯವೂ ಆಗಿದೆ.